ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ, ಸೈಡ್ ಬರ್ರಿ, ಸೈಡ್ ಬರ್ರಿ, ಅಡ್ಡ ಬರ್ಬೇಡ. ಹಾಂ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಚೂರು.
ಅಣ್ಣ ಇದೀನಿ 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 ಇದೀನಿ.
ಸರ್, ಸ್ವಲ್ಪ ಹಿಂದೆ ಬಂದ್ಬಿಡಿ.
ಎಲ್ಲಿ ಒಂದ್ ಸ್ವಲ್ಪ ಹಿಂದೆ ನಿಲ್ಲ, ಹಿಂದೆ ನಿಲ್ಲ.
ಅಣ್ಣ, ಸ್ವಲ್ಪ ತಲೆ ಹಿಂದೆ.
ಅಣ್ಣ, ಆನಂದಣ್ಣ.
ನವೀನ.
ಹಾಕಿ ಸರ್.
ಏ ಆನಂದ, ಒಂದ್ ಕಡೆ ಕೊಟ್ಟಿದ್ದು ಊರವರೆಲ್ಲ ಒಂದ್ ಫೋಟೋ ತೆಗಿಸ್ಕೊಳ್ಳಿ ನೀಟಾಗಿ. ಊರ ಒಂದ್ ಕಡೆ ನಿಂತ್ಕಡೆ ಲೈನ್ಗೆ ನಡ್ರಿ ಸರ್. ಸರ್, ಒಂದ್ ಫೋಟೋ.
ನಮ್ಮ ಸಂವಿಧಾನ ಸಭೆಯಲ್ಲಿ 1949 ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಅಧಿಕಾರ ಪಡೆಯಂಗಿರಲಿಲ್ಲ, ಸಂಪತ್ತು ಗಳಿಸಂಗಿಲ್ಲ. ಆದ್ರೆ ಇವತ್ತು ಎಲ್ಲರಿಗೂ ಕೂಡ ವಿದ್ಯೆ ಸಿಗ್ತಾ ಇದೆ. ಎಲ್ಲ ಶಾಲೆಗಳು, ಎಲ್ಲ ಗ್ರಾಮಗಳಲ್ಲೂ ಕೂಡ ಗೌರ್ಮೆಂಟ್ ಸ್ಕೂಲ್ಗಳಿರ್ತವೆ. ಕನಿಷ್ಠ ವಿದ್ಯೆನಾದ್ರೂ ಖಂಡಿತ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ಇವತ್ತು ಮೀಸಲಾತಿ, ರಾಜಕೀಯ ಮೀಸಲಾತಿಯಿಂದ ಮುಖ್ಯವಾಗಿ ಇವತ್ತು ಎಲ್ಲ ಸಮುದಾಯದವ್ರಿಗೂ, ಅದು ಮುಖ್ಯವಾಗಿ ದಲಿತ ಸಮುದಾಯದವರಿಗೆ ಪ್ರಾತಿನಿಧ್ಯ ಸಿಗ್ತಾ ಇದೆ. ಇವತ್ತು ದಲಿತ ಸಮುದಾಯದಿಂದ ನಾಯಕರು, ಮುಖಂಡರು ಹುಟ್ಕೊಳ್ತಾ ಇದ್ದಾರೆ. ಮತ್ತೆ ಒಳ್ಳೊಳ್ಳೆ ನಾಯಕರುಗಳು ಹುಟ್ಕೊಂಡು ಇವತ್ತು ಸಮಾಜ ಪರಿವರ್ತನೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ವಿದ್ಯಾಧಿಕಾರ ಇದ್ದಾಗ ಸಂಪತ್ತು ತಾನಾಗೆ ಬರುತ್ತೆ. ಸೊ ಇವತ್ತು ನಾವು ಇಷ್ಟೆಲ್ಲ ಹಕ್ಕು ಸ್ವಾತಂತ್ರ್ಯ ಪಡೋದಕ್ಕೆ ಸಾಧ್ಯ ಆಗಿರೋದು ಅಂತಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಮಾತ್ರ. ಆದ್ರೆ ಯಾವುದೇ ಧರ್ಮ ಆಗಲಿ ದೇವರಾಗ್ಲಿ ನಮ್ಮನ್ನು ಕಾಪಾಡಲಿಲ್ಲ. ಹಾಗಾಗಿ ನಾವು ದೇವ್ರ ಪೂಜೆ ಮಾಡ್ತೀವೋ ಬಿಡ್ತೀವೋ, ಆದ್ರೆ ಅಂಬೇಡ್ಕರ್ ಅವ್ರನ್ನ ಮಾತ್ರ ಪ್ರತಿದಿನ ಬೆಳಗಾಗಿದ್ದು ನಾವು ಸ್ಮರಿಸ್ಕೊಳ್ಳೇಬೇಕು. ಮತ್ತೆ ಅಂಬೇಡ್ಕರ್ ಅವರು ಬರೀ ದಲಿತರಿಗೆ ಮಾತ್ರ ಸೀಮಿತ ಮಾಡಬಾರ್ದು. ಅದು ದಲಿತರಿಗೆ ಸೀಮಿತ ಮಾಡಿದ್ರೆ ನಮಗೇನು ನಷ್ಟ ಆಗೋದಿಲ್ಲ, ಅದು ಅಂಬೇಡ್ಕರ್ಗೇನು ನಷ್ಟ ಆಗೋದು, ನಮಗ್ ನಷ್ಟ ಆಗುತ್ತೆ. ಯಾಕೆಂತಂದ್ರೆ ಅವ್ರ ವಿಚಾರಧಾರೆಗಳು ಎಷ್ಟು ಪ್ರಖರವಾಗಿವೆ ಮತ್ತೆ ಎಷ್ಟು ಒಳ್ಳೇದಿದ್ದಾವೆ ಅಂತಂತಂದ್ರೆ ಅದನ್ನ ತಿಳ್ಕೊಂಡ್ರೆ ಎಲ್ಲಾ ಸಮುದಾಯದಕ್ಕೂ ಒಳ್ಳೇದಾಗುತ್ತೆ. ಸಮಾಜದಲ್ಲಿ ಪರಿವರ್ತನೆ ತರೋದು ಹೆಂಗೆ, ಸಮಾನತೆ ತರೋದು ಹೆಂಗೆ ಅಂತ ಅವ್ರ ವಿಚಾರಧಾರೆ ಓದಿ ತಿಳ್ಕೊಳ್ಬೇಕಾಗಿದೆ. ಸೊ ಹಾಗಾಗಿ ಅಂಬೇಡ್ಕರ್ ಬೇರೆ ದಲಿತ ಸಮುದಾಯಕ್ಕೆ ಸೀಮಿತ ಮಾಡ್ಬಿಟ್ರೆ ಇಡೀ ಸಮಾಜ ಅದಕ್ಕೆ ನಷ್ಟ ಆಗುತ್ತೆ. ಮತ್ತೆ ಅಂಬೇಡ್ಕರ್ ಬರೀ ದಲಿತರಿಗೋಸ್ಕರ ಓಡಾಡ್ಲಿಲ್ಲ, ಅವರು ಹಿಂದುಳಿದ ವರ್ಗದವ್ರಿಗೋಸ್ಕರ ಕೂಡ ಓಡಾಡಿದ್ರು, ಮಹಿಳೆಯರಿಗೋಸ್ಕರ ಹೋರಾಡಿದ್ರು, ಕಾರ್ಮಿಕರಿಗೋಸ್ಕರ ಕೂಡ ಹೋರಾಡಿದ್ರು. ಅವರು ಕಾನೂನು ಮಂತ್ರಿಗಳಾಗಿದ್ದಾಗ ನೆಹರು ಸಚಿವ ಸಂಪುಟದಲ್ಲಿ ಹಿಂದೂ ಕೋಡ್ ಬಿಲ್ ತರಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಹಿಂದೂ ಕೋಡ್ ಬಿಲ್ ಅಲ್ಲಿ ಏನಿರುತ್ತೆ, ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡುವಂತಹ ಅಂಶಗಳಿರ್ತವೆ ಅದರೊಳಗೆ. ಮಹಿಳೆಯರಿಗೆ ಅಕಸ್ಮಾತ್ ಏನಾದ್ರೂ ಪತಿ ತೀರೋದ್ರೆ ವಿಧವೆಯರಿಗೆ ಮತ್ತೆ ವಿವಾಹ ಮಾಡುವಂಥದ್ದು, ಮಹಿಳೆಯರಿಗೆ ವಿಚ್ಛೇದನ ಡೈವರ್ಸ್ ಪಡೆಯುವಂತಹ ಹಕ್ಕು ಕೊಡುವಂಥದ್ದು, ತಂದೆ ಆಸ್ತಿಲಿ ಅವ್ರಿಗೆ ಹಕ್ಕು ಕೊಡುವಂಥದ್ದು, ಇದನ್ನೆಲ್ಲ ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ ಅಲ್ಲಿ ತಂದಿರ್ತಾರೆ. ಆದ್ರೆ ಹಿಂದೂ ಕೋಡ್ ಬಿಲ್ ಜಾರಿ ತರಕ್ ಆಗೋದಿಲ್ಲ. ಆಗ ಅಂಬೇಡ್ಕರ್ ರಾಜೀನಾಮೆ ಕೊಡ್ತಾರೆ. ಹಿಂದೂ ಕೋಡ್ ಬಿಲ್ ತರಲಿಲ್ಲ, ನಾವು ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡ್ಲಿಲ್ಲ, ಮತ್ತೆ ಅದ್ರ ಜೊತೆಗೆ ಹಿಂದುಳಿದವರಿಗೆ ಮೀಸಲಾತಿ ತರಲಿಲ್ಲ ಅಂತ ಹೇಳಿ ಕೂಡ ಒಂದು ಅಂಶನ ಸೇರಿಸಿ ಅವರು ರಾಜೀನಾಮೆ ಕೊಡ್ತಾರೆ. ಸೊ ಹಾಗಾಗಿ ಆಗ್ಲೇ 1947ರಲ್ಲಿ ಅಂಬೇಡ್ಕರ್ ಅವರು ಮಹಿಳೆಯರಿಗೋಸ್ಕರ ಕೂಡ ಓಡಾಡಿದ್ರು, ಹಿಂದುಳಿದ ವರ್ಗದವ್ರ ಮೀಸಲಾತಿ ಕೂಡ ಓಡಾಡಿದ್ರು. ಅಷ್ಟು ಹೋರಾಟ ಕೂಡ ಹಿಂದೂ ಕೋಡ್ ಬಿಲ್ ಏನೋ ಬಂತು, ಆದ್ರೆ ಹಿಂದುಳಿದವರಿಗೆ ಮೀಸಲಾತಿ ಸಿಕ್ಕಿದ್ದು ಮತ್ತೆ 1991ರಲ್ಲಿ ವಿ.ಪಿ. ಸಿಂಗ್ ಅವ್ರ ಸರ್ಕಾರ ಬಂದು ಮಂಡಲ್ ಕಮಿಷನ್ ವರದಿಯನ್ನ ಒಪ್ಕೊಂಡ ಮೇಲೆ. ಸೊ ಹಾಗಾಗಿ ಇವತ್ತು ಬಹುಸಂಖ್ಯಾತರ ಮೀಸಲಾತಿಯನ್ನ ನಾವು ಪಡಿತಾ ಇದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಇರ್ಲಿಲ್ಲ ಅಂತಂದ್ರೆ ನಮಗೆ ಮೀಸಲಾತಿ ಸಿಗ್ತಾ ಇರ್ಲಿಲ್ಲ. ಸೊ ಆದ್ರೆ ಅಂಬೇಡ್ಕರ್ ಅವರು ಇನ್ನೂ ಒಂದು ಮಾತು ಹೇಳಿದ್ದಾರೆ.